ಹರ ಓಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು AMAR DIXIT. ಅಧಿಕ ಮಾಸದ ವಿಚಾರ ಸರಣಿ ನಡೆದಿದೆ. ನನಗೆ ತಿಳಿದ ನಾಲ್ಕು ವಿಚಾರ ತಮ್ಮ ಹತ್ತಿರ ಹಂಚಿಕೊಳ್ಳುತ್ತಿದ್ದೇನೆ. ನಾನು ಪಂಡಿತನಲ್ಲ, ಕೇಳಿ. ನಮ್ಮೆಲ್ಲರ ಆಚರಣೆಗಳು ಧಾರ್ಮಿಕ, ಆಧ್ಯಾತ್ಮಿಕ ಇವುಗಳು ಮೇಲೆ ನೋಟಕ್ಕೆ ಎಷ್ಟೇ ಶ್ರೇಷ್ಠವಾಗಿದ್ದರೂ ಭಗವಂತ ನಮ್ಮ ಆಚರಣೆಗಳ ಹಿಂದಿರುವ ಉದ್ದೇಶಕ್ಕೆ ಫಲ ಕೊಡುತ್ತಾನೆ ಹೊರತು ಮೇಲಿನ ಆಡಂಬರಕ್ಕಲ್ಲ. ಇಲ್ಲವಾದಲ್ಲಿ ಕೇವಲ ಡಾಂಬಿಕ ಆಚರಣೆಗಳಿಗೆ ಭಗವಂತನಿಂದ ಫಲ ಸಿಗುವುದೇ ಇಲ್ಲ, ಅಸಾಧ್ಯ. ಅದಕ್ಕಾಗಿಯೇ ದಾಸರು ಉದರ ನಿಮಿತ್ತಂ ಬಹುಕೃತ ವೇಷಂ ಎಂದು ಹೇಳಿದ್ದಾರೆ. ಒಂದು ಚಿಕ್ಕ ಕತೆ ನೋಡೋಣ. ಒಮ್ಮೆ ಒಂದು ಊರಲ್ಲಿ ಒಬ್ಬ ಪಂಡಿತರು ಇದ್ದರು. ಇಪ್ಪತ್ನಾಲ್ಕು ಗಂಟೆ ದೇವರ ಧ್ಯಾನ, ಪೂಜೆ, ಜಪ, ತಪ, ಮಡಿ ಆಚರಣೆ ಎಲ್ಲೇ ಪಾಪ ಅವರ ಕಾಲಹರಣವಾಗುತ್ತಿತ್ತು. ಸದಾ ದೇವಾಲಯದಲ್ಲೇ ಇರುತ್ತಿದ್ದರು. ಸಾತ್ವಿಕ ವ್ಯಕ್ತಿಗಳು. ಹತ್ತಿರದಲ್ಲೇ ಒಂದು ವೇಶ್ಯೆ ವಾಸಿಸುತ್ತಿದ್ದಳು. ಆಕೆ ಕೆಲಸ ಬಂದ ಗ್ರಾಹಕರಿಗೆ ಸಂತೋಷಪಡಿಸುವುದು, ಮದಿರಾಪಾನ, ನೃತ್ಯ, ಸಂಗೀತ ಇವೆಲ್ಲ ಆಕೆಯ ದಿನಚರಿಗಳಾಗಿದ್ದವು. ಕಾಕತಾಳೀಯವಾಗಿ ಆ ಪಂಡಿತರು, ಆ ವ್ಯಕ್ತಿ ಒಂದೇ ದಿನ ತೀರಿಕೊಂಡರಂತೆ. ಇಬ್ಬರನ್ನೂ ಯಮಭಟರು ಕರೆದೊಯ್ಯುತ್ತಿದ್ದರು. ದಾರಿಯಲ್ಲಿ ಯಮಭಟರು ಮಾತನಾಡುತ್ತಾ, ಈ ಪಂಡಿತರಿಗೆ ನರಕ ಪ್ರಾಪ್ತಿಯಾಗಿದೆ, ಈ ವೇಶ್ಯೆ ಹೆಣ್ಣು ಮಗಳಿಗೆ ಸ್ವರ್ಗ ಪ್ರಾಪ್ತಿಯಾಗಿದೆ ಎಂದು ಹೇಳಿದಳಂತೆ. ಪಂಡಿತರಿಗೆ ಎಲ್ಲಿಲ್ಲದ ಕೋಪ. ನಾನು ಪ್ರತಿನಿತ್ಯ ಪೂಜೆ, ಜಪ, ತಪ, ಮಡಿ ಆಚರಣೆಗಳ ಧ್ಯಾನಗಳಲ್ಲಿ ಜೀವನ ಕಳೆದಿದ್ದೇನೆ. ಆಕೆ ತನ್ನ ಶರೀರ ಮಾರುತ್ತಾ ಮದಿರಾಪಾನ, ನೃತ್ಯದಲ್ಲಿ ಕಾಲಹರಣ ಮಾಡಿದ್ದಾಳೆ. ಆಕೆಗೆ ಸ್ವರ್ಗ, ನನಗೆ ನರಕ. ಇದು ಹೇಗೆ ಸಾಧ್ಯ? ತಪ್ಪಾಗಿ ನೀವು ತಿಳಿದಿದ್ದೀರಿ ಎಂದು ಪಂಡಿತರು ವಾದಿಸಿದರಂತೆ. ಇಬ್ಬರನ್ನೂ ಚಿತ್ರಗುಪ್ತರ ಹತ್ತಿರ ಕರೆದೊಯ್ಯಲಾಯಿತು. ಚಿತ್ರಗುಪ್ತ, ನೋಡಿ, ಎಲ್ಲ ಸರಿಯಾಗಿದೆ, ಏನೂ ತಪ್ಪಾಗಿಲ್ಲ ಎಂದು ಹೇಳಿದರಂತೆ. ವಿವರವಾಗಿ ತಿಳಿಸುತ್ತೇನೆ ಕೇಳಿರಿ ಎಂದು ಪಂಡಿತರಿಗೆ ಚಿತ್ರಗುಪ್ತ ಹೇಳುತ್ತಾರೆ. ಆ ವೇಶ್ಯೆ ತನ್ನ ಶರೀರ ಮಾರಾಟ ಮಾಡುತ್ತಾ ಮದಿರಾ ಕುಡಿದಾಗಲೂ ನೃತ್ಯ ಮಾಡುವಾಗಲೂ ಆಕೆ, ಹೇ ಭಗವಂತ, ನನಗೆ ಇಂಥ ನರಕ ಜೀವನ ಏಕೆ ಕೊಟ್ಟಿ? ಮುಂದೆ ಏನಾದರೂ ಮನುಷ್ಯ ಜನ್ಮ ಇದ್ದರೆ ನನಗೆ ನಿಮ್ಮ ದೇವಸ್ಥಾನದ ಮೆಟ್ಟಿಲಿನ ಮೇಲೆ ಕಲ್ಲಾಗಲಿ, ಪ್ರಾಂಗಣದಲ್ಲಿ ಹುಲ್ಲಾಗಲಿ, ದೇವಸ್ಥಾನದಲ್ಲಿ ಇನ್ನೇನಾದರೂ ಮಾಡಿ ಭಗವಂತ ನನ್ನನ್ನು ಆ ಥರ ನನಗೆ ಮುಂದಿನ ಜನ್ಮ ಕೊಡು ಎಂದು ಸದಾ ಭಗವಂತನಲ್ಲಿ ಪ್ರಾರ್ಥಿಸುತ್ತಿದ್ದಳಂತೆ, ಚಿಂತಿಸುತ್ತಿದ್ದಳಂತೆ. ಈ ಪಂಡಿತರು ಪೂಜೆ, ಜಪ, ಧ್ಯಾನ, ಮಡಿ ಆಚರಣೆ ಮಾಡುತ್ತಿರುವಾಗಲೂ ನಾನೇನೋ ದಿನ ಭಗವಂತನ ಪೂಜೆ ಮಾಡುತ್ತಿದ್ದೇನೆ, ಭಗವಂತ ಇದ್ದಾನೋ ಇಲ್ಲವೋ, ಇದುವರೆಗೆ ನನಗೆ ಯಾವ ದೃಷ್ಟಾಂತವೂ ಆಗಲಿಲ್ಲ, ಏನೋ ಪಕ್ಕದಲ್ಲಿ ನೃತ್ಯ ಸಂಗೀತ ನಡೆದಿದೆ, ಜನಿನ ಜನ ಶರೀರ ಸುಖ ಅನುಭವಿಸುತ್ತಿದ್ದಾರೆ, ನನಗೆ ಆಸೆ ಇದ್ದರೂ ನಾನು ಹೋಗುವ ಹಾಗಿಲ್ಲ, ಏನೇನೋ ವಿಚಾರ ತಲೆಯಲ್ಲಿ ಬರುತ್ತಿದ್ದವಂತೆ. ಏನು ಮಾಡಬೇಕು, ಯಾವುದೂ ಅರ್ಥವಾಗುತ್ತಿಲ್ಲ ಎಂದು ಮನಸ್ಸಿನಲ್ಲೇ ಗೊಣಗುತ್ತಿದ್ದರಂತೆ. ಇದರ ಫಲವಾಗಿ ಪಂಡಿತರಿಗೆ ನರಕ, ವೇಶ್ಯೆಗೆ ಸ್ವರ್ಗ ಎಂದು ಚಿತ್ರಗುಪ್ತ ಹೇಳಿದರಂತೆ. ನೋಡಿ ಏನಾಶ್ಚರ್ಯ! ಈ ಕಥೆ ಆಗಿದೆಯೋ ಇಲ್ಲವೋ, ಯಾರ ಕಲ್ಪನೆಯೋ ಅದು ಬೇರೆ ವಿಷಯ. ಆದರೆ ಧರ್ಮದ ಪ್ರಕಾರ ಮನುಷ್ಯನ ಕರ್ಮಕ್ಕಿಂತ ಅದರ ಹಿಂದಿರುವ ಉದ್ದೇಶ ಭಗವಂತ ನೋಡುತ್ತಾನೆ. ಉದಾಹರಣೆಗೆ, ಶಿವಲಿಂಗದ ಮೇಲೆ ಕಾಲಿಡುವುದು ಅಪಚಾರ, ತಪ್ಪು, ಪಾಪ. ಆದರೆ ಬೇಡರ ಕಣ್ಣಪ್ಪ ತನ್ನ ಒಂದು ಕಣ್ಣು ಕಿತ್ತಿ ಶಿವನಿಗೆ ಅರ್ಪಿಸಿದ. ನಂತರ ಇನ್ನೊಂದು ಕಣ್ಣು ಕಿತ್ತಲು ಹೋದಾಗ, ಎರಡೂ ಕಣ್ಣುಗಳು ಹೋದಾಗ, ಎರಡೂ ಕಣ್ಣಿಲ್ಲದಾಗ ಶಿವಲಿಂಗ ಕಾಣುವುದು ಹೇಗೆ ಎಂದು ಮೊದಲೇ ತನ್ನ ಒಂದು ಕಾಲನ್ನು ಶಿವಲಿಂಗದ ಮೇಲಿಟ್ಟಿದ್ದ ಬೇಡರ ಕಣ್ಣಪ್ಪ. ಆ ಎರಡನೇ ಕಣ್ಣನ್ನು ಅಲ್ಲಿ ಇಡಲಿಕ್ಕೆ ಗುರುತಿಗಾಗಿ. ಈ ವಿಷಯದಲ್ಲಿ ಪರಮಾತ್ಮ ಬೇಡರ ಕಣ್ಣಪ್ಪನ ಕಾಲು ಇಡುವ ತಪ್ಪನ್ನು ನೋಡದೆ ಆತನ ಭಕ್ತಿಗೆ ಮೆಚ್ಚಿ ಆತನಿಗೆ ಪ್ರತ್ಯಕ್ಷನಾದನಂತೆ. ದೇವರು ನಮ್ಮ ಬಾಹ್ಯ ಕರ್ಮಗಳನ್ನು ನೋಡದೆ ನಮ್ಮ ಅಂತರಂಗ ಶುದ್ಧಿಯನ್ನು ನೋಡುತ್ತಾರೆ. ಶಾಸ್ತ್ರಗಳು ಇದನ್ನೇ ಹೇಳುತ್ತವೆ. ನಿಮ್ಮ ಹೊರಗಿನ ಆಚರಣೆ, ಮಡಿ, ಪೂಜೆ, ಜಪ ತಪ್ಪೆಂದು ನಾನು ಹೇಳುತ್ತಿಲ್ಲ. ಅದಷ್ಟೇ ಸಾಲದು, ಒಳ ಅಂತರಂಗ ಶುದ್ಧಿ ಕೂಡ ಅಷ್ಟೇ ಮುಖ್ಯ. ನಾಣ್ಯದ ಎರಡೂ ಮುಖಗಳು ಸರಿಯಾಗಿರಬೇಕು. ನ್ಯಾಯಶಾಸ್ತ್ರ ಕೂಡ ಇದನ್ನೇ ಹೇಳುತ್ತದೆ. ಒಬ್ಬ ವ್ಯಕ್ತಿ ಒಂದು ಕೊಲೆ ಮಾಡುತ್ತಾನೆ, ಒಬ್ಬ ಹೆಣ್ಣು ಮಗಳು ಒಂದು ಕೊಲೆ ಮಾಡುತ್ತಾಳೆ. ಇಬ್ಬರೂ ಕೇಸ್ ನ್ಯಾಯಾಲಯದಲ್ಲಿ ನಡೆಯುತ್ತದೆ. ವ್ಯಕ್ತಿ ಕೊಲೆ ಮಾಡಿದ್ದು ಚಾಕುವಿನಿಂದ, ಇನ್ನೊಬ್ಬ ವ್ಯಕ್ತಿಯನ್ನು ಸಾಯಿಸಿದ್ದ, ಎದೆಯಲ್ಲಿ ಚಾಕು ಚುಚ್ಚಿದ್ದ, ರಕ್ತ ಹರಿದು ಬಂದಿತ್ತು. ಸೇಮ್ ಅದೇ ಪ್ರಕಾರ ಹೆಣ್ಣು ಮಗಳು ಕೊಲೆ ಮಾಡಿದ್ದಳು, ಎದೆಯಲ್ಲೇ ಚಾಕು ಚುಚ್ಚಿದ್ದಳು, ರಕ್ತ ಹರಿದು ಬಂದಿತ್ತು. ಅಲ್ಲಿಯೂ ವ್ಯಕ್ತಿ ಸತ್ತಿದ್ದ, ಇಲ್ಲಿಯೂ ವ್ಯಕ್ತಿ ಸತ್ತಿದ್ದ. ಎರಡೂ ಘಟನೆಗಳು ಒಂದೇ ಥರ ಸೇಮ್ ಆಗಿದ್ದವು. ನ್ಯಾಯಾಧೀಶರು ಆ ಮಹಿಳೆಗೆ ಗೌರವ ಸಹಿತ ಬರಿ ಮಾಡಿದರು, ಬಿಟ್ಟು ಬಿಟ್ಟರು. ಆ ಗಂಡಸಿಗೆ ಆಜನ್ಮ ಶಿಕ್ಷೆ ವಿಧಿಸಿದರು. ಕಾರಣವೇನೆಂದರೆ, ವಿಚಾರಣೆಯಲ್ಲಿ ತೇಲಿದ್ದು ಆ ಹೆಣ್ಣು ಮಗಳು ತನ್ನ ಬಲಾತ್ಕಾರ ಮಾಡಲು ಬಂದ ಆ ವ್ಯಕ್ತಿಯನ್ನು ತನ್ನ ಆತ್ಮರಕ್ಷಣೆಗಾಗಿ ಕೊಂದಿದ್ದಳು. ಆದರೆ ಆ ವ್ಯಕ್ತಿ ಗಂಡು ಮಗ ಇನ್ನೊಬ್ಬರ ಆಸ್ತಿ ನುಂಗಲು ರೊಕ್ಕದ ಹಣದ ವಿಷಯಕ್ಕಾಗಿ ಆ ವ್ಯಕ್ತಿಯನ್ನು ಸಾಯಿಸಿದ್ದ. ಘಟನೆ, ಪರಿಸ್ಥಿತಿ, ಸಾವಿನ ರೀತಿ ಎಲ್ಲ ಒಂದೇ ಆಗಿದ್ದರೂ ಉದ್ದೇಶ ಮಾತ್ರ ಬೇರೆ ಬೇರೆ ಆಗಿತ್ತು. ಕಾರಣ ನ್ಯಾಯಶಾಸ್ತ್ರದಲ್ಲಿ ಕೂಡ ಉದ್ದೇಶ ನೋಡುತ್ತಾರೆ ಹೊರತು ಹೊರಗಿನ ಕರ್ಮಗಳನ್ನಲ್ಲ. ನೀವು ನೋಡಿ, ಬಸ್ಸಿನಲ್ಲಿ ಬರೆದಿರುತ್ತಾರೆ, "Break any glass in emergency." ಅಂದರೆ ಬಸ್ಸಿನ ಕಿಟಕಿಯ ಗ್ಲಾಸ್ಗಳನ್ನು ಅತ್ಯವಸರ ಪರಿಸ್ಥಿತಿಯಲ್ಲಿ ಯಾವುದಾದರನ್ನೂ ಒಡೆಯಬಹುದು.
ಅಂದರೆ ಬಸ್ಸಿನ ಗ್ಲಾಸು ಒಡೆಯೋದು ತಪ್ಪು ಆಗಿದ್ದರೂ ಬೇರೆಯವರ ಪ್ರಾಣ ಉಳಿಸಲು ತನ್ನ ಆತ್ಮರಕ್ಷಣೆ ಮಾಡಿಕೊಳ್ಳುವ ಸಂದರ್ಭ ಬಂದಾಗ ಅದು ತಪ್ಪಲ್ಲ. ಕ್ರಿಯೆಗಿಂತ ಉದ್ದೇಶ ಮುಖ್ಯ. ಅದಕ್ಕಾಗಿಯೇ ನಾವು ಪಂಡಿತರಾಗಿದ್ದರೂ ನಮ್ಮ ಹೊರಗಿನ ಆಚರಣೆ ಎಷ್ಟೇ ಶ್ರೇಷ್ಠವಾಗಿದ್ದರೂ ಅಂತರಂಗ, ಸಮಾಜ ಪ್ರೇಮ, ಇನ್ನೊಬ್ಬರ ಶ್ರದ್ಧೆ, ನಂಬಿಕೆಗಳ ಬಗ್ಗೆ ಕೂಡ ನಮ್ಮ ಗಮನ ಜಾಗೃತೆ ಇರಬೇಕು ನಾವು ಮಾತಾಡುವಾಗ. ಅದನ್ನೇ ಗೀತೆ ಹೇಳಿದೆ, ಪಂಡಿತ ಸಮದರ್ಶನಃ ಎಂದು. ಅಂದರೆ ಪಂಡಿತರು ಆಕಳು, ನಾಯಿ, ಚಾಂಡಾಲ, ಬ್ರಾಹ್ಮಣರಲ್ಲಿ ಸಮದೃಷ್ಟಿ ಇಟ್ಟಿರಬೇಕೆಂದು. ಅವರೇ ನಿಜವಾದ ಪಂಡಿತರು. ಇಲ್ಲವಾದಲ್ಲಿ ಪುರಂದರದಾಸರ ಪದ್ಯ ಉದರ ನಿಮಿತ್ತೆಂಬ ಬಹುಕೃತವೇಷಂ ಎಂದೇ ಹೇಳಬೇಕಾಗುತ್ತದೆ. ಇದನ್ನೇ ಸಂತ ಕಬೀರದಾಸರು ಒಂದು ಕಡೆ ಹೇಳುತ್ತಾರೆ, ಪೋತಿ ಪಡ್ ಪಡ್ ಮುವಾ, ಪೋತಿ ಪಡ್ ಪಡ್ ಮುವಾ, ಪಂಡಿತ್ ಭಯೋನ ಕೋಯಿ, ಪಂಡಿತ್ ಭಯೋನ ಕೋಯಿ, ಢಾಯಿ ಅಕ್ಷರ ಪ್ರೇಮ ಕಾ, ಢಾಯಿ ಅಕ್ಷರ ಪ್ರೇಮ ಕಾ, ಪಡೆ ಸೋ ಪಂಡಿತ ಹೋಯ್, ಪಡೆ ಸೋ ಪಂಡಿತ ಹೋಯ್ ಕಬೀರ. ಅಂದರೆ ಅಪ್ಪ, ಗ್ರಂಥಗಳನ್ನು ಎಷ್ಟು ಓದಿದರೂ ನೀನು ಪಂಡಿತನಾಗಲು ಸಾಧ್ಯವಿಲ್ಲ. ಪ್ರೇಮ ಎಂಬ ಎರಡೂವರೆ ಅಕ್ಷರ ತಿಳಿದರೆ, ಆಚರಣೆಯಲ್ಲಿಟ್ಟರೆ ಅದೇ ಜೀವನ ಸಾರ್ಥಕವಾಗುತ್ತದೆ ಎಂದು ಕಬೀರದಾಸರ ಅಭಿಪ್ರಾಯ. ಬನ್ನಿ, ನಾವು ಎಲ್ಲ ಕ್ಷೇತ್ರಗಳಲ್ಲಿ ಪರ್ಫೆಕ್ಟಾಗಿ ತಯಾರಾಗೋಣ. ಸಂಪೂರ್ಣ ಸಮಾಜವೇ ನಮ್ಮದು. ಅದಕ್ಕೆ ವಸುಧೈವ ಕುಟುಂಬ ಎಂದೇ ಹೇಳಿದ್ದಾರೆ. ಹಿಂದೂ ಸಮಾಜ ಏಕತೆಗಾಗಿ ನಾವೆಲ್ಲರೂ ದುಡಿಯೋಣ. ನಮ್ಮ ವೇದ ಅದನ್ನೇ ಹೇಳಿದೆ. ಒಂದೇ ಹಾದಿ ಹಿಡಿದು ರೂಢಿ ಆಗುವುದು ಬೇಡ. ಎಲ್ಲ ತಿಳಿದಿರಲಿ, ಎಲ್ಲ ಬಂದಿರಲಿ. ಒಂದು ಚಿಕ್ಕ ಕತೆ ಹೇಳಿ ಮುಗಿಸುತ್ತೇನೆ. ಒಮ್ಮೆ ಒಂದು ಚಿಕ್ಕ ಬುಟ್ಟಿಯಲ್ಲಿ ಕುಳಿತು ಒಬ್ಬ ಪಂಡಿತರು ತುಂಬ ನದಿ ಹರಿಯುವ ಪರಿಸ್ಥಿತಿಯಲ್ಲಿ ನದಿ ದಾಟುತ್ತಿದ್ದರಂತೆ. ಆಗ ಆ ಪಂಡಿತರು ಆ ಬುಟ್ಟಿ ಹಾಕುವ ಅಂಬಿಗನಿಗೆ ಕೇಳುತ್ತಾರೆ, ಅವನ ಹೆಸರು ಏನೋ ಇರುತ್ತದೆ, ಏನಪ್ಪಾ ನಿನಗೆ ವೇದಗಳ ಬಗ್ಗೆ ಏನಾದರೂ ಗುರ್ತಿದೆಯೇ ಎಂದು. ಆ ಅಂಬಿಗ ಹೇಳುತ್ತಾನೆ, ಇಲ್ಲ ಸ್ವಾಮಿ, ನಾವು ಬಡವರು, ನಮಗೇನೋ ಅವೆಲ್ಲ ಓದುವ ಅವಸರ ಸಿಕ್ಕಿಲ್ಲ, ನನಗೇನು ಗುರ್ತಿಲ್ಲ. ಹೋಗಲಿ ಬಿಡು, ರಾಮಾಯಣ ಮಹಾಭಾರತಗಳ ಬಗ್ಗೆ ಏನಾದರೂ ತಿಳಿದಿದೆಯೇ ಎಂದು ಮತ್ತೆ ಪಂಡಿತರು ಆ ಅಂಬಿಗನಿಗೆ ಕೇಳುತ್ತಾರೆ. ಇಲ್ಲ ಸ್ವಾಮಿ, ನಾನು ಅವುಗಳನ್ನು ಓದಿಲ್ಲ, ಕೇಳಿಲ್ಲ, ನನಗೆ ಬೆಳಗಿನಿಂದ ಸಾಯಂಕಾಲವರೆಗೆ ದುಡಿಯೋದು ಇದೇ ಕೆಲಸದಲ್ಲಿ ಸರಿ ಹೋಗುತ್ತದೆ ಎನ್ನುತ್ತಾರೆ. ಹೋಗಲಿ, ನಿನಗೆ ಲೆಕ್ಕ ಆಗಲಿ ಗಣಿತ ಆಗಲಿ ಇನ್ನಿತರ ವಿಷಯಗಳ ಬಗ್ಗೆ ಏನಾದರೂ ತಿಳಿದಿದೆಯೇ ಎಂದು ಕೇಳುತ್ತಾರೆ. ಇಲ್ಲ ಸ್ವಾಮಿ, ನನಗೆ ಲೆಕ್ಕ ಕೂಡ ತಿಳಿಯುವುದಿಲ್ಲ, ಬಂದಂಥ ದುಡ್ಡನ್ನು ಒಯ್ದು ನನ್ನ ಹೆಂಡತಿ ಕೈಯಲ್ಲಿ ಕೊಡುತ್ತೇನೆ, ಆಕೆ ಏನೋ ಕೆಲಸ ಮಾಡುತ್ತಾಳೆ, ಒಂದು ಸ್ವಲ್ಪ ಮಕ್ಕಳಿಗೆ ಆಹಾರ ತಂದು ಕೊಡುತ್ತಾಳೆ, ಅದರಲ್ಲೇ ನನ್ನ ಕಾಲಹರಣ ಮಾಡುತ್ತದೆ, ನನಗೆ ವ್ಯಾವಹಾರಿಕವಾಗಿ ಲೆಕ್ಕ ಕೂಡ ಬರುವುದಿಲ್ಲ ಎನ್ನುತ್ತಾರೆ. ಆಗ ಪಂಡಿತರು ಹೇಳುತ್ತಾರೆ, ನಿನ್ನ ಜೀವನ ವ್ಯರ್ಥವಾಯಿತು, ನಿನಗೆ ವೇದಗಳ ಬಗ್ಗೆ, ಉಪನಿಷತ್ತುಗಳ ಬಗ್ಗೆ, ರಾಮಾಯಣ ಮಹಾಭಾರತಗಳ ಬಗ್ಗೆ, ಸಾಮಾನ್ಯ ಲೆಕ್ಕದ ಬಗ್ಗೆ ಕೂಡ ಜ್ಞಾನವಿಲ್ಲ, ನೀನು ಜೀವಂತ ಬದುಕಿದರೂ ಸಾರ್ಥಕವಿಲ್ಲ, ನಿನ್ನ ಜೀವನ ವ್ಯರ್ಥವಾಯಿತಲ್ಲೋ ಮಾನವ ಜನ್ಮ ಎಂದು ನಗುತ್ತಾರೆ. ಆಗಲೇ ಸ್ವಾಮಿ, ದೇವರಿಚ್ಛೆ, ನಾನೇನು ಮಾಡುತ್ತೇನೆ ಎಂದು ಪಾಪ ಆ ಬಡ ಅಂಬಿಗೆ ಹೇಳುತ್ತಾನೆ.
ಸರಿಯಾಗಿ ನದಿ ಮಧ್ಯದಲ್ಲಿ ಭೀಕರವಾದಂಥ ಗಾಳಿ ಬಂದು ಬಿಡುತ್ತದೆ. ತುಂಬಿದ ನದಿ, ಆ ಬೋಟ್ ಮುಳುಗಲು ಪ್ರಾರಂಭವಾಗುತ್ತದೆ. ಆವಾಗ ಅಂಬಿಗ ಹೇಳುತ್ತಾನೆ, ಸ್ವಾಮಿ, ನಿಮಗೆ ಈಜಾಡಲು ಬರುತ್ತಿದೆಯೇ ಎಂದು ಕೇಳುತ್ತಾನೆ. ಆ ಪಂಡಿತರು ಗಾಬರಿಯಾಗುತ್ತಾರೆ. ಸಾವು ಎದುರು ಬಂದಿದ್ದು ನೋಡುತ್ತಾರೆ. ಕಣ್ಣಿಗೆ ಭಯಂಕರ ಬಿರುಗಾಳಿ, ಆ ಬೋಟ್ ಕೆಳಗೆ ಮೇಲೆ ಬುಟ್ಟಿ ಮುಳುಗುವ ಪರಿಸ್ಥಿತಿ. ಅವರು ವೇದ ಪುರಾಣ ಶಾಸ್ತ್ರಗಳು ಎಲ್ಲ ಮರೆತು ಹೋಗುತ್ತದೆ. ಜೀವನ ಹೇಗೆ ಉಳಿಸಬೇಕು ಭಗವಂತ ಎಂದು ಪ್ರಾರ್ಥಿಸುತ್ತಾರೆ. ಆವಾಗ ಅಂಬಿಗ ಹೇಳುತ್ತಾನೆ, ಸ್ವಾಮಿ, ನನಗಂತೂ ಈಜು ಬರುತ್ತದೆ, ನಾನು ಈಸಿ ದಡೆ ದಾಟುತ್ತೇನೆ, ತಮ್ಮ ಗತಿ ಏನು ಎಂದರೆ ನನಗೆ ಈಜು ಬರುವುದಿಲ್ಲ, ಏನು ಮಾಡಲು ಸಾಧ್ಯ ಅಂತ ಹೇಳುತ್ತಾರೆ. ಆ ಬೋಟ್ ಮುಳುಗುತ್ತದೆ ಎಂದು ಕಥೆ ಬರುತ್ತದೆ. ಪಂಡಿತರು ಹರಿದು ಹೋಗುತ್ತಾರೆ ಅಂತ ಕಥೆ ಬರುತ್ತದೆ. ಅದು ಸತ್ಯಾಸತ್ಯದ ವಿಷಯ ಬೇರೆ. ಆದರೆ ಮನುಷ್ಯ ಎಲ್ಲ ರೀತಿಯಿಂದ ಪರ್ಫೆಕ್ಟ್ ಆಗಿರಬೇಕು. ನಂತರ ಬೇರೆಯವರ ಬಗ್ಗೆ ನಾವು ಒಳ್ಳೆಯ ಒಂದು ಭಾವನೆ ಇಟ್ಟಿರಬೇಕು. ಪಾಂಡಿತ್ಯದ ಜೊತೆ ಬದುಕಬೇಕಾದ ಎಲ್ಲ ಕಲೆಗಳನ್ನು ನಮ್ಮ ಮಕ್ಕಳಿಗೆ ಕಲಿಸೋಣ. ಅವರನ್ನು ಗಟ್ಟಿಮುಟ್ಟಿಯಾಗಿಸಿ ಸಮಾಜದಲ್ಲಿ ಪ್ರೇಮದಿಂದ ಎಲ್ಲರ ಜೊತೆ ಬದುಕಲು ಕಲಿಸೋಣ. ಭಾರತ್ ಮಾತಾ ಕಿ ಜೈ. AMAR DIXIT. ನನ್ನ cell number nine double four eight seven five seven five eight seven. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತೇನೆ. ಭಾರತ್ ಮಾತಾ ಕಿ ಜೈ.